ಹುಟ್ಟೋದೊಂದ್ ದಿನ, ಸಾಯೋದೊಂದ್ ದಿನ.
ಹಾ
ಯಾವಾಗ ಸಾಯ್ತೀವ? ಒಂದ್ ದಿನ ಹುಟ್ತೀವಿ, ಒಂದ್ ದಿನ ಸಾಯ್ತೀವಿ, ಒಂದೇ ದಿನ ಅಲ್ಲ ಸಾಯೋದು.
ಹೌದು.
ಏನ್ ಚಂದ ಹೇಳಿದ್ರಿ.
ಅದಪ್ಪ ಐದು ಜನ ಗಂಡು ಮಕ್ಕಳು, ನಾಲ್ವರು ಹೆಣ್ಮಕ್ಳಮ್ಮ.
ಆ ಒಂಬತ್ತು ಜನ.
ಹಾ ಒಬ್ಬ.
ಅಯ್ಯೋ ನೋಡಿದ್ರ, ಅವತ್ತಿನ ಕಾಲ ಗಂಡ ಹೆಂಡತಿ ಮಾನಕ ಎದುರ್ತಿದ್ರು.
ಹ್ಮ್ ಹ್ಮ್
ಇವತ್ತು ದುಡ್ಡೈತೆ, ಮಾನಕ್ಕೆ ಎದುರಲ್ಲ.
ನಿನ್ಗೂ ನನ್ ಸಂಬಂಧನೇ ಇಲ್ಲ ಅಂತಾರೆ.
ಹಾ ಹೌದು.
ಹಾ, ದೇವ್ರು ಬಿಟ್ಟಿರೋದ ಇದು
ಹಾ ಹಾ ಮುನ್ನಪ್ಪನ ಬಿಟ್ಟಿದ್ವಿ.
ಮುನೇಶ್ವರಂಗೆ?
ಹಾ ಹಾ
ಮುನೇಶ್ವರಂಗೆ ಯಾವಾಗ ಮಾಡ್ತೀರಾ?
ಮಾಡ್ತೀವಿ ಈಗ ಇನ್ನೇನು ಇನ್ನೂ ಒಂದೈತೆ ಮಗಂದು.
ಎಷ್ಟ್ ಮೇಕೆ ಇವೆ?
ಹಾ ಯಾಕೆ ಅದು ಎರಡು ಬಿಟ್ಟಿದ್ದೀವಿ, ಇದೊಂದೈತೆ ಇನ್ನೊಂದು ಮನೆ ತಗೋಕತ್ತಾಕ ದೊಡ್ಡ ಮಗ.
ಮೇಕೆ ಎಷ್ಟು ಮೇಕೆ ಇವೆ? ಹಾ, ನಮಸ್ಕಾರ, ನಮ್ಮ ಪ್ರಪಂಚ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾಗಿ ಸ್ವಾಗತ. ಆ, ಇವತ್ತು ಸ್ಪೆಷಲ್ ಎಪಿಸೋಡು ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಪ್ರೀತಿ ಮಾಡಿ ಮದುವೆ ಆದಾಗ ನಾವು ಶಾಶ್ವತವಾಗಿ ಆ ಸಂಬಂಧ ಉಳಿಸ್ಕೋಬೇಕಂದ್ರೆ ಯಾವ ತರ ಬದುಕಿ ಬಾಳ್ಬೇಕು ಅಂತ ನಾವು ಪ್ರತಿಯೊಂದು ಎಪಿಸೋಡಲ್ಲೂ ಪ್ರತಿಯೊಬ್ಬರು ಹಿರಿಯರ ಹತ್ರ ಹೋಗಿ ನಾವು ಮಾತಾಡ್ತೀವಿ. ಇವತ್ತು ನಾವಿರೋದು ನಮ್ಮ ಅಜ್ಜಮ್ಮನವರು ಆ, ಹೊಲದಲ್ಲಿ ಆ, ಮೇಕೆಗಳನ್ನ ಮೇಯಿಸ್ಕೊಂಡು ಆ, ಜೀವನ ಸಾಗಿಸ್ತಾ ಇದ್ದಾರೆ.
ಹ್ಮ್
ಸೊ ಆ ಹೊಲಕ್ಕೆ ಒಬ್ರು ರೈತ ಮಹಿಳೆ ಅಂತ ಹೇಳ್ಬೋದು. ರೈತ ಮಹಿಳೆ ನಮ್ಮ ಹಿರಿಯರ ಹತ್ರ ಬಂದಿದ್ದೀವಿ. ಅಮ್ಮ ನಮಸ್ಕಾರ.
ಹ್ಮ್ ಹ್ಞೂನಪ್ಪ.
ಅಮ್ಮ ನಿಮ್ಮ ಹೆಸರು?
ನಾರಾಯಣಮ್ಮನು.
ನಾರಾಯಣಮ್ಮವರು.
ಹ್ಮ್
ಅಮ್ಮ ನನ್ನ ಹೆಸರು ರಾಕೇಶ್ ಅಮ್ಮೇಗೌಡ ಅಂತ, ಆ, ಸುಷ್ಮಾ ಗೌಡ ಅಂತ.
ಹಾ ಹಾ
ಸುಷ್ಮಾ ಅಂತ.
ಇಬ್ರು ಗಂಡ ಹೆಂಡ್ತಿನೇ.
ಹ್ಞೂನಪ್ಪ.
ನಾವು ಕೂಡ ಪ್ರೀತಿ ಮಾಡಿ ಮದುವೆ ಆಗಿದ್ದು.
ಹ್ಮ್
ಆ, ಹಾಗಾಗಿ ನಾವು ಏನಂತ ವಿಷಯ ಏನಂದ್ರೆ, ಆ ದೊಡ್ಡಬಳ್ಳಾಪುರ ನಮ್ಮ.
ನೀವು ದೊಡ್ಡಬಳ್ಳಾಪುರನಾ? ಹ್ಮ್
ನಿಮ್ದು ಯಾವ ಊರು, ಏನು ನಿಮ್ಮ ಹೆಸರು?
ನೆಲ್ಕುಂಟೆ.
ನಿಲ್ಕುಂಟೆ.
ಹ್ಞೂ ಅದಕ್ಕೆ ಮುಳುಗ ಏನಿಲ್ಲಪ್ಪ, ಹಂಗಾರೆ ಓಡಿ ಗೊತ್ತಾಳಲ್ಲ, ನಿಮ್ಮ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗ್ತಾರೆ ನಮ್ಮವರು.
ಹಾ ಹಾ ಹೌದ್ರಾ?
ಹ್ಞೂ ಮೊಮ್ಮಕ್ಕಳನ್ನೆಲ್ಲ ಕರ್ಕೊಂಡು.
ನಿಮ್ಮ ಹೆಸರು ಏನಂತ ಹೇಳಿದ್ರಿ?
ನಾರಾಯಣಮ್ಮನು.
ನಾರಾಯಣಮ್ಮನವರು.
ಹಾ
ನಮ್ಮ ರೈತ ಮಹಿಳೆ ನಾರಾಯಣಮ್ಮನವರು ಇವತ್ತು ಬಿಸಿಲು ಉರಿಯೋ ಬಿಸಿಲಲ್ಲಿ ಹೊಲದಲ್ಲಿ ಮೇಕೆಗಳನ್ನ ಮೇಯಿಸ್ಕೊಂಡಿರ್ಬೇಕಾದಾಗ ಆ, ನಮ್ ಜೊತೆ ಮಾತಾಡೋದಕ್ಕೆ ಇವತ್ತು ಬಂದಿದ್ದಾರೆ.
ಹ್ಮ್
ಆ, ಅಮ್ಮ, ನಮ್ಮ ವಿಷಯ ಏನು ಅಂದ್ರೆ, ಪ್ರೀತಿ ಮಾಡಿ ಮದುವೆ ಆಗ್ಬಿಡ್ತಾರೆ.
ಹ್ಮ್
ಆ ಟೈಮಲ್ಲೆಲ್ಲ ಚೆನ್ನಾಗಿರ್ತದೆ, ಪ್ರೀತಿ ಮಾಡ್ಬೇಕಾದ್ರೆ ಚೆನ್ನಾಗಿರ್ತದೆ, ಮದುವೆ ಆಗ್ಬೇಕಾದ್ರೆ ಚೆನ್ನಾಗಿರ್ತದೆ. ಆದ್ಮೇಲೆ ಮೂರ್ ತಿಂಗಳು ಆರ್ ತಿಂಗಳು ಆದ್ಮೇಲೆ ಗಲಾಟೆಗಳು ಸ್ಟಾರ್ಟ್ ಆಗ್ಬಿಟ್ಟು ಡೈವರ್ಸು, ಮನೆ ಒಂದು ಮೂರು ಬಾಗಿಲು ಈ ತರ ಆಗ್ಬಿಡ್ತದೆ ಜಗಳ.
ಹ್ಮ್ ಹ್ಮ್
ಅದಕ್ಕೂ ಮೊದ್ಲು ನಿಮ್ ನೋಡ್ತಾ ನಿಮ್ ಬಗ್ಗೆ ಕೇಳ್ಬೇಕು ಅನ್ಸುತ್ತೆ. ನಿಮ್ಮ ಮದುವೆ ಆಗಿ ಇಲ್ಲಿವರೆಗೂ ಜೀವನ ಸಾಗಿಸ್ಕೊಂಡ್ ಬಂದಿದ್ರೆ ನಿಮ್ ಜೀವನ ಹೇಗಿತ್ತು, ನಿಮ್ಮ ಗಂಡ ಹೆಂಡತಿ ಜೀವನ ಹೆಂಗಿತ್ತಮ್ಮ ಅವತ್ತಿಂದ ಇಲ್ಲಿವರೆಗೂ?
ಹ್ಮ್ ಹ್ಞೂನಪ್ಪ. ಅವತ್ತು ಸೌದೆ ಆ ಅಮ್ಮನ್ ಹೇಳು ನೀನು, ಆ ಅಮ್ಮನ್ ಗೊತ್ತಾಳಲ್ಲ.
ಹಾ,
ಆವಾಗ ಸೌದೆ ಹೊತ್ತು ಕಮಲೂರು ಪಾಳ್ಯವು ನೆಲ್ಕುಂಟೆಲ್ಲ ನಾವು ಇಷ್ಟಪಟ್ಟು ಇಷ್ಟು ಇಟ್ಟು ತಿರ್ಕೊಂಡು ಬಂದು ಮಕ್ಕಳನ್ನ ಹೆಂಗ್ ಸಾಕಿರ್ಬೋದು.
ಹ್ಮ್ ಎಷ್ಟು
ಎಷ್ಟು ಜನ ಮಕ್ಕಳು?
ನಾಲ್ವರು ಐದು ಜನ ಗಂಡು ಮಕ್ಕಳು.
ಓ
ಈಗ ಐದು ಜನ ಗಂಡು ಮಕ್ಕಳು, ನಾಲ್ವರು ಹೆಣ್ಮಕ್ಳಮ್ಮ.
ಗಂಡ್ಮಕ್ಳು? ಐದ್ ಜನನು ಗಂಡ್ಮಕ್ಳೇನಾ?
ಆ ಒಂಬತ್ತು ಜನ.
ಹಾ ಒಬ್ಬ.
ಅಯ್ಯೋ ನೋಡಿದ್ರ, ಇವತ್ತು ಒಬ್ರು ನಿಂತ್ಬಿಟ್ಟೆ ಆಶ್ರಮ
ಅದ
ಮತ್ತೆ ಎಲ್ರು ಚೆನ್ನಾಗಿದ್ದಾರಮ್ಮ
ಬಿಡಂತ ಕಾಲ.
ಅಮ್ಮ ತಿರ್ಗ ಅಂತಾರೆ ಜನಗಳು, ಏನಮ್ಮ ಮೊಮ್ಮಕ್ಕಳಾಗವ್ರೆ ಮೊಮ್ಮಕ್ಕಳಾಗವ್ರೆ ನೋಡಿ, ಇನ್ನೂ ಸಾಯ್ಲಿಲ್ಲ
ಮಕ್ಳು?
ಹಾ
ವಂಗೆಕಾಯಿ ಆಯ್ತೀನಿ ಎಲ್ಲ ಬೈಕೊಂಡ್ ಬೇಡಪ್ಪ, ವಂಗೆಕಾಯಿ
ಇಲ್ಲ ಇಲ್ಲಮ್ಮ.
ಇಲ್ಲ ಇಲ್ಲ.
ಆಯ್ತೀನಿ. ಏನಕ್ಕೆ ಜೀವನ ಕೊರ್ಸೋಗಲ್ಲೇನಪ್ಪ?
ಹ್ಮ್.
ಏನೋ ನಾವು ಪಾಡ ಕಳ್ಕೊಂಡ್ರೆ ಮಕ್ಕಳು ನಾಲ್ವರು ಗಂಡು ಮಕ್ಕಳು, ಈ ಡಬ್ಬನ್ ಕೊಟ್ಟಿದ್ದೀನಿ, ಆ ಡಬ್ಬನ್ ಕೊಟ್ಟಿದ್ದೀನಿ, ಆ ಡಬ್ಬನ್ ಕಗಪ್ಪ, ಆ ಮಾವಿನ ಗಿಡ ಒಬ್ಬನ್ ಕೊಟ್ಟಿದ್ದೀನಿ ನಾವು.
ಅಲ್ಲಮ್ಮ, ಒಂಬತ್ತು ಜನ ಮಕ್ಕಳು, ಅದ್ರ ಜೊತೆಗೆ ಇವತ್ತು ಹೊಂಗೆಕಾಯಿ ಮ- ಅದು ಮಾರಿ, ಸೌದೆನ ದೊಡ್ಡಬಳ್ಳಾಪುರ ತಗೊಂಡೋಗಿ ಮಾರಿ, ಅದ್ರಲ್ಲಿ ಜಮೀನ ಸಂಪಾದನೆ ಮಾಡಿ, ಮಾವಿನ ತೋಪು ಇವೆಲ್ಲ ಸಂಪಾದನೆ ಮಾಡಿ, ಮಾವಿನ ತೋಪು ಒಬ್ರಿಗೆ, ಗದ್ದೆ ಒಬ್ರಿಗೆ, ಜಮೀನು ಒಬ್ರಿಗೆ.
ಹ್ಮ್ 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 ಹೋಗಪ್ಪ ಅಪ್ಪ, ಇಲ್ಲಿ ಕುಂಟೆ ಐತೆ, ಈ ಕುಂಟೆ, ಆ ಕುಂಟೆಯಿಂದ ನೀರು ಹೊತ್ಕೊಂಡು ಮಾವಿನ ಗಿಡ ಮಾಡಿದ್ವಿ ಇಟ್ಟು.
ಹಾ. ಅಮ್ಮ, ಇದ್ರ ಮಧ್ಯೆ ನಿಮ್ಮ ಯಜಮಾನ್ರ ಬಗ್ಗೆ ಕೇಳ್ಬೇಕು ನಾನು.
ಹ್ಮ್
ಇಷ್ಟ ಆಸ್ತಿ ಸಂಪಾದನೆ ಮಾಡಿದ್ರಿ, ಒಂಬತ್ತು ಜನ ಮಕ್ಕಳು, ಆ ಮಕ್ಳಿಗೂ ಆಸ್ತಿ ಕೊಟ್ಟಿದ್ದೀರಾ.
ಹ್ಮ್
ನಿಮ್ಮ ಯಜಮಾನ್ರು ನಿಮ್ಗೆ ಯಾವ ತರ ಸಪೋರ್ಟ್ ಕೊಟ್ರಮ್ಮ ಯಜಮಾನ್ರು ಈಗ?
ಹ್ಮ್ ಸತ್ತೋದ್ರಪ್ಪ.
ಹ್ಮ್.
ಚಿಕ್ಕ ಚಿಕ್ಕ ಮಗನ್ ತಗ ಇದ್ದೀನಿ.
ಈಗ ನಿಮ್ ಚಿಕ್ಕ ಮಗನ್ ತೆಗಿದ್ದೀರಾ?
ಹ್ಮ್ ಚಿಕ್ಕ ಮಗನ್ ತಗ ಇದ್ದಿನ ಕಡೆ ಚಿಕ್ಕ ಮಗನ ಯಾಕೆ ನಾನು ಸ್ವಂತ ತಕೊಂಡೆ, ಮೊನ್ನೆ ಸ್ವಂತಾಗಿಲ್ಲ ಅಂತ ಅವನು.
ಹ್ಮ್. ಅಲ್ಲ, ಅಡಿಗೆ ನೀವು ನಿಮ್ಮ ಯಜಮಾನ್ರು ಎಷ್ಟು ಅನ್ಯೋನ್ಯತವಾಗಿದ್ರಿ, ಎಷ್ಟು ವರ್ಷ ಜೊತೆಗಿದ್ರಿ, ಎಷ್ಟು ಅನ್ಯೋನ್ಯತೆಯಾಗಿದ್ರಿ ನೀವು?
ಹಾ
ನಿಮ್ ಸಂಸಾರ ಹೆಂಗಿತ್ತು, ಯಾವ ತರ ಇತ್ತಮ್ಮ?
ಹ್ಮ್ ಯಪ್ಪ, ಆ ಗಿಡದಿಂದ ಸೌದೆ ಹೊತ್ಕೊಂಡು ಬಂದಿದ್ದೀವಿ. ಇವಾಗ ಸರ್ ಇನ್ನೂ ಒತ್ತೆ ಹುಟ್ಟಕ್ಕೆಲ್ಲ ಕೋಲೂರು ತವ ಎಲ್ಲ ಹಾಸಿ, ಅಂತ್ರಳ್ಳಿ ತವಾಸಿ, ದೊಡ್ಡಬಳ್ಳಾಪುರದ ಮಾರ್ಕೆಟ್ನಾಗ ಮಾರ್ತಿದ್ದು. ಆ ಕಾಲು ತಗೊಂಡ್ ಬಂದು ಹಂಗ ತಿಂದ್ಕೊಂಡು ಬಂದಿರ್ಬೋದು ಕಬ್ಬು ಮಾರಿ ನಾವು ಕಬ್ಬು ಮುರ್ಕೊಂಡು ಆ ತಿಂದ್ಕೊಂಡು ನಾವೇನು ಜೀವನ ಮಾಡಿರ್ಬೋದು.
ಹ್ಮ್.
ಅಯ್ಯೋ ಹೇಳಪ್ಪನ, ನಮ್ಗೆ ಆ ಜನಗಳು ನೋಡಿದ್ರೆ ಕಣ್ಣಾಗೆ ನೀರ್ ಬರ್ತವೆ. ಏನ್ ಇವಾಗ ಬಾಳಕೇನು ಅಪ್ಪ, ಮೊದ್ಲು ಸೌದೆ ತರಬೇಕು, ಮಡಕೆ ಇರ್ಲಿಲ್ಲ, ಮಡಕೆಗೆ
ಹಾ.
ಹಾ, ಆಗಿನ ಜೀವನನೇ ಬೇರೆ ಕಷ್ಟ.
ತಪ್ಪಲಿನೂ ಗೊತ್ತಿರ್ಲಿಲ್ಲಮ್ಮ, ತಪ್ಪಲಿ ಕೂಡ ಗೊತ್ತಿರ್ಲಿಲ್ಲ. ಮಡಕೆಗೆ ತರೋದು, ಹೊಸಳ್ಳಿಂದ ಮಡಕೆ ತರೋದು, ಅದ್ರಾಗ ಸೌದೆ ಹೊತ್ಕೊಂಡೋಗಿ ಇಷ್ಟೊಂದ್ ಸೇರ್ ರಾಗಿ ಬೀಸ್ಕೊಂಡ್ ತಿನ್ನೋದು ಹೆಂಗ್ ಮಾಡಿರ್ಬೋದಪ್ಪ ನಾವು.
ಅಷ್ಟ್ ಕಷ್ಟ ಅಂದ್ರೆ ನೀವ್ ಹೇಳಿದ್ ಕರೆಕ್ಟ್ ಬಂದ್ರಿಮ್ಮ. ಅವತ್ತಿನ ಕಾಲದಾಗ ಅನ್ನ ಮಾಡಕ್ ಮಡಕೆ ಇರ್ಲಿಲ್ಲ, ಸೌದೆ ಒತ್ತಿ ಜೀವನ ಮಾಡಿದೀರಾ, ಒಂಬತ್ತು ಜನ ಇಷ್ಟೆಲ್ಲ ಮಾಡ್ಕೊಂಡ್ ಬಂದಿದ್ರಿ.
ಹ್ಮ್ ಮಾಡ ಅಪ್ಪ ಮಡಕೆ ಮಾಡಕ್ ಮಡಕೆ ತಕೊಂಡ್ ಬರ್ಬೇಕು.
ಇವತ್ತು ಬದುಕಕ್ಕೆ ಏನ್ ಬಂದಿರೋದು ಇವ್ರಿಗೆ ಅಂತ ಕರೆಕ್ಟ್ ಆಗಿ ಕೇಳಿದ್ರಿ.
ಆ ಮಡಕೆ ಬಡ್ದೋದ್ರೆ ಗತಿ ಇಲ್ಲ. ಮೋ ಗಂಜಿ ಇದ್ದಿದ್ರೆ ಯಾರೋ ನಿನ್ ಕೂಡ ಹೇಳ್ತೀನಿ, ನೀವು ನೋಡಿ ಮುತ್ತೈದ್ರಿಗ. ನಾನು ಆ ಗಂಜಿದೆಲ್ಲ ತೊಳೆದ್ಬಿಟ್ಟು ಬಿಸಿನೀರಿಗೆ ಅದ್ರಾಗ ಇಟ್ಟು ಮಾಡ್ಕೊಂಡ್ ತಿಂದಿದ್ದೀವಪ್ಪ. ಒಂದ್ ಸೇರ್ ರಾಗಿ ಬಿಸಿ ದಾಗರಿತ್ತು, ಕಲ್ಲಿತ್ತು, ಅದ್ರಾಗ ಎತ್ಕೊಂಡೋದ್ ಹಿಂಗೆ ಹಂಗ ಜೀವನ ಮಾಡಿರ್ಬೋದಮ್ಮ.
ಹಾ.
ಈ ಕಾಲದಾಗಾದ್ರೆ ಮಾಡ್ತಿದ್ರ ಯಪ್ಪ?
ಈ ಕಾಲದಾಗ ಯಾರ್ ಹಂಗ್ ಮಾಡ್ತಾರೆ?
ಒಂದ್ ಕ್ಷಣ ಆ ಗ್ಯಾಸ್ ಆಗೋದ್ರೆ ಇಟ್ಟೇ ಮಾಡಲ್ಲ ಹೋಟ್ಲು, ನೀನು ಬೇರೆ ಕಾಸಿಂದ ತರ್ತಾರೆ.
ಹ್ಮ್.
ಸತ್ಯ ಅಮ್ಮ, ಸತ್ಯ ಇದು.
ಈಗ ಅದೇ ನಿಜ.
ಇವತ್ತು ಗ್ಯಾಸ್ ಆಗೋದ್ರೆ ಸಾಕು ಹೋಟ್ಲಾಗ್ ತರೋದು. ಅವಾಗ ಏನ್ ಮಾಡಿರ ನೀವು? ಅಂದ್ರೆ ಯಾವ ತರ ಇತ್ತು ನಿಮ್ದು ಅವಾಗ?
ನಾವ್ ಒಲೆಗ್ ಮಾಡ್ಬೇಕು, ರೊಟ್ಟಿಯನ್ನ ಹಾಕೊಂಡ್ ತಿನ್ಬೇಕು.
ಹಾ.
ಬರೀ ರಾಗಿ ಹಿಟ್ಟು, ರಾಗಿದ್ದು ರೊಟ್ಟಿ ಆದ್ರೂ ತಿನ್ಬೇಕು, ಏನೋ ಗಂಟಾದ್ರೂ ಕುಡಿಬೇಕಾ ಅದನ್ನ ರಾಗಿ ಇದು ಗಂಟನ.
ಹಾ. ಮನೆಗೆ ಕುಡಿತಿದ್ರಿ ಗಂಜಿ ಆದ್ರೂ ಮನೆಗೆ ಕುಡಿತಿದ್ರಿ, ಯಾವ್ದು ಹೋಟ್ಲಿಗೂ ಇನ್ನೊಂದು ಮತ್ತೊಂದು ಇಲ್ಲ.
ಹ್ಮ್ ಹ್ಮ್ ಯಾವ ಗತಿ ಇತ್ತಪ್ಪ?
ಮಕ್ಳುಗ ಮಕ್ಳುಗ ಅದನ್ನೇ ನೋಡ್ಬೇಕಾಗಿತ್ತು ಫಸ್ಟ್ ಅವ್ರು.
ಗತೇನಿತ್ತು ಅವಾಗ? ಯಾವ ಹೋಟ್ಲಿತ್ತು?
ಹ್ಮ್.
ನೋಡ್ರಿ, ಅವತ್ತಿನ ಕಾಲದಾಗ ಏನಿಲ್ಲ ಅಂದ್ರೆ ಅವ್ರ ಮನೆಗೇನೆ ಗಂಜಿ ಆದ್ರೂ ಕುಡ್ಕೊಂಡಿರೋರು.
ಹಾ.
ಇವತ್ತು ಗ್ಯಾಸ್ ಆಗ್ಬಿಟ್ರೆ ಸಾಕು, ಹೋಗಿ ಹೋಟ್ಲಿಗೆ ಹೋಗ್ತಾರೆ.
ಹೋಟ್ಲ ಹೋಟ್ಲಾಗ ತರೋದಪ್ಪ. ಯಾಕೆ ಹೋಟ್ಲಾಗ ಅಂದ್ರೆ ಅಯ್ಯ ಗ್ಯಾಸ್ ಆಗೋಗ್ ಬಿಟ್ಟೈತೆ, ಮಕ್ಕಳು ಕಟ್ಕೊಂಡು ಏನ್ ಮಾಡ ಓಡಾಡ್ತಾರೆ ಮಕ್ಕಳು, ಇಬ್ರು ಗಂಡು ಮಕ್ಕಳು.
ಹ್ಮ್.
ಹ್ಮ್
ಯಾಕ ಅಂದ್ರೆ ಓ ನಿನ್ ಕಾಲ ಹೋಯ್ತಮ್ಮ,
ಹ್ಮ್
ಮಾಡ್ಕೊಂಡ್ ಮಾಡ್ಕೊಂಡು ತಿನ್ನೋ ಕಾಲ ಹೋಯ್ತು.
ಆಮೇಲೆ ಅನ್ನ
ಅದಕ್ಕೆ ಇವಾಗ ಮತ್ತೆ ಹಿಂಗ ಗಟ್ಟಿಗಿದ್ದೀಯಾ,
ಹ್ಮ್
ಅದಕ್ಕೆ ಈ ಕಾಲಗೆಲ್ಲ ಹಂಗ ಸಿಗ್ತದೆ.
ರಾಗಿ ಬೀಸಿದ್ದೀಯಾ, ಸೌದೆ ಬರ್ತಿದ್ದೀಯಾ, ಕಾಳು ಅಲ್ಲಿಂದ ದೊಡ್ಡಬಳ್ಳಾಪುರದಿಂದ ಉಪ್ಪು ಕಾಳು ಉಪ್ಪು ಉಪ್ಪು ಶನಗ ಅಂತ ಇತ್ತು, ಅವು ತಗೊಂಡು ಬರೋದು ಮಾರ್ಕೆಟ್ನಾಗ ಅವು ತಿಂತಿದ್ದೀವಿ.
ಹ್ಮ್ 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 ಹಾ
ಮಾರ್ಕೆಟ್ನಾಗ ಮಾರ್ತಿದ್ದಪ್ಪ ಸೌದೆ ಅವಾಗ. ಹಂಗ ತಿಂದಿರ್ಬೋದು ನಾವು.
ಅಮ್ಮ, ಇಷ್ಟೆಲ್ಲಾ ಕಷ್ಟ ಅನುಭವಿಸಿದ್ರಲ್ಲ, ಇದು ಒಂದು ಕಡೆ ಕಷ್ಟ.
ಹ್ಮ್
ನಿಮ್ಮ ಸಂಸಾರದಲ್ಲಿ ನೀವು ಅನುಭವಿಸ್ಕೊಂಡು ಇಲ್ಲಿವರೆಗೆ ಬಂದು ನಿಂತಿದ್ರ. ಕಷ್ಟ ಬೇರೆ ನೋವು ಬೇರೆ ಅಂತಾರೆ.
ಆ ಹುಡ್ಗ
ಅದೇ ರೀತಿ ಈಗ ಎಷ್ಟೋ ಜನ ಲವ್ ಮಾಡಿ ಮದುವೆ ಆಗಿರ್ತಾರೆ.
ಹ್ಮ್
ಆ ಮದುವೆ ಆದವ್ರಿಗೆ ಯಾವ ತರ ಬದುಕಿ ಬಾಳ್ಬೇಕು ಅಂತ ನಿಮ್ಮ ಅನುಭವದಲ್ಲಿ ಹೇಳ್ತೀರಾ ಅವ್ರಿಗೆ?
ಅವ್ರಿಗೆ ಇರ್ಬೇಕಪ್ಪ, ಅವ್ರಿಗೆ ಅವ್ರಿಗಿರ್ಬೇಕು.
ಹ್ಮ್
ಪ್ರಾಣ ಹೋಗ್ಲಿ ಬಿಡ್ಬಾರ್ದು. ಏನಕ್ಕೆ ಆಗಿರೋದು ನನ್ನ ಮದುವೆ? ಪ್ರಾಣ ಹೋದ್ರು ಒಬ್ಬ ಇನ್ನೊಬ್ಳು ಹೇಳ್ಕೊಡ್ತಾರೆ, ಇನ್ನೊಬ್ನ ಹೇಳ್ಕೊಡ್ತಾರೆ, ಆಗತ್ತದೇನಪ್ಪ ನಿನ್ ಕಷ್ಟ.
ಹಾ.
ಹೇ ನಿನ್ ಗಂಡ ಬಿಟ್ಟು ಹೋದೆ ಸೌದೆ ಓದೋದು ಯಾಕಂತಿದ್ರು ಅವಾಗ.
ಹ್ಮ್
ಬಿಟ್ಟು ಹೋಗಕ್ ಆತದ? ಹುಟ್ಟೋದೊಂದ್ ದಿನ, ಸಾಯೋದೊಂದ್ ದಿನ.
ಹಾ.
ಯಾವಾಗ ಸಾಯ್ತೀವ? ಒಂದ್ ದಿನ ಹುಟ್ತೀವಿ, ಒಂದ್ ದಿನ ಸಾಯ್ತೀವಿ, ಒಂದೇ ದಿನ ಅಲ್ಲ ಸಾಯೋದು.
ಹೌದು.
ಏನ್ ಚಂದ ಹೇಳಿದ್ರಿ
ಅದಪ್ಪ ನೀವತ್ತು ನೋಡಮ್ಮ, ನಿನ್ ಬೈಕಂತೇನು ಏನೋ ಇದ್ಯಂತಳಂತ.
ಇಲ್ಲ ಇಲ್ಲ, ಹೇಳಿ ಅಮ್ಮ.
ಕಷ್ಟ ಆಗಲಿ ಸುಖ ಆಗಲಿ ಅಪ್ಪನ ತಾವು ಅನುಭವಿಸಿ ಮಕ್ಕಳು ಯಾವ ಏನಾನ ಅಂದ್ಕೊಂಡ್ಲಿ, ಯಾರು ಏನಾನ ಅಂದ್ಕೊಂಡ್ಲಿ, ನಿನ್ ಕಷ್ಟ ನೀನ್ ಬಿದ್ದು ನಿನ್ ಗಂಡ ನೀನ್ ಸಾಕೊಂಡು ನಿನ್ ಮಕ್ಕಳು ಆದ್ಮೇಲೆ ನೀನು ಚಂದಾಗಿರ್ಬೇಕು. ಇನ್ನೇನಪ್ಪ?
ಹೌದು.
ಅಜ್ಜಿ ಮದ್ವೆ ಆಗ್ಬಿಟ್ಟು ಮೂರ್ ತಿಂಗಳು ಆರು ತಿಂಗಳು ಚೆನ್ನಾಗಿರ್ತಾರೆ.
ಹ್ಮ್
ಆಮೇಲೆ ಜಗಳಗಳು ಸ್ಟಾರ್ಟ್ ಆಗ್ತದೆ, ಗಲಾಟೆ ಸ್ಟಾರ್ಟ್ ಆಗ್ತದೆ, ಡೈವರ್ಸ್ ಅಂತಾರೆ. ಅಂತವ್ರಿಗೆ ಏನ್ ಹೇಳ್ತೀರಾ?
ಹಾ ಅದಕ್ಕೆ ಅದ್ ನೋಡಿ ಒಬ್ರು ಹೇಳಿದ ಮಾತು ಕೇಳ್ಬೇಡಪ್ಪ.
ಹೆಂಗಿರ್ಬೇಕು ಅಂತ ಹೇಳ್ತೀರಾ, ಹೆಂಗ್ ಬದುಕ್ಬೇಕು ಅಂತೀರಾ?
ನಾನು ಸ್ವತಂತ್ರ, ನಮ್ಮ ಯಜಮಾನಪ್ಪನ ನಾನು ನೋಡ್ಕೊಂಡು ನಮ್ಮ ಮಕ್ಕಳು ನೋಡ್ಕೊಂಡು ನಾನು ನೋಡ್ಬೇಕು. ಅಲ್ಲ ಬೇಕಂತೇನೋ ಬೈಯ ಬೈಕ
ಇಲ್ಲ ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಈಗ ತಾಳಿ ನೂರು ಜನ ನೂರು ಮಾತು ಅಂತಾರಮ್ಮ. ತಾಳಿ ಬಂದ್ಬಿಟ್ಟಿದ್ದೀನಿ ನಾನು, ಹಂಗಿರ್ಬೇಕು, ಯಾರು ಏನಾನ ಅಂದ್ಕೊಂಡ್ಲಿ ನಾನು ಸಂಸಾರ ಮಾಡ್ಬೇಕು, ನಮ್ಮ ಮಕ್ಕಳು ಸಾಕೊಂಡ್ಬೇಕು ಅಂತ ಒಬ್ರಂದ್ರು ಕೂಡ ಕೇಳಿಸ್ಲಿಲ್ಲ ಅಂತ ಕಿವಿ ಕೇಳಿಸಲ್ಲ ಅಂತ ಇರ್ಬೇಕಮ್ಮ ಕಾಲದಾಗೆ. ಇನ್ನೇನಪ್ಪ?
ಹೌದು.
ಆ ಕಾಲದ ಗಂಡ ಹೆಂಡತಿಗೂ ಈ ಕಾಲದ ಗಂಡ ಹೆಂಡತಿಗೂ ಏನ್ ವ್ಯತ್ಯಾಸ ಆಯ್ತು ಅಜ್ಜಿ?
ಬೊಪ್ಪ ಹೋಗೋದು ಬೇಕಾದ್ರೆ ತಪ್ಪಿಸಿ ಇನ್ನೊಬ್ಬನ ಸರ್ ಅವಾಗ ಏನ್ ಮಾಡ್ತೀಯ?
ಅವಾಗ
ಇವತ್ತಿನ ಕಾಲಕ್ಕ ಇವತ್ತಿನ ಕಾಲದಲ್ಲಿ
ಆ ಹಾ ಆ ಕಾಲದಾಗೇನು ಇಲ್ಲ ಪಾಪ. ಸುಮ್ಮನೆ ಬಟ್ಟೆ ಹೊಚ್ಕೊಂಡ್ ಬಂದು ಎಲ್ಲ ಸಪ್ರೆ ಹಾಕಿರೋವಷ್ಟು ಸೊಪ್ಪು ಸಟ್ಟು ತಂದು ಸಪ್ರೆ ಹಾಕೊಂಡು ಬಿಡ್ತಿದ್ರು.
ಹ್ಮ್
ಇವಾಗ ಹ್ಮ್
ಅವಾಗ ಬೇರೆ ಬೇರೆ ಆದ್ರೆ ಎಲ್ಲಿ ಅವಮಾನ ಅನ್ನೋ ತರ ಅನ್ಸೋದು, ಈಗ ಅವಮಾನ ಅನ್ನೋದೇ ಆಗಲ್ಲ.
ಹ್ಮ್ ಅದ್ ನೋಡಿ ಮಾನಕ್ಕೆ ಒಡ್ಲಾಡ್ಬೇಕಮ್ಮ.
ಹ್ಮ್.
ಸು ಹುಟ್ಟೋದೊಂದ್ ದಿನ ಸಾಯೋದೊಂದ್ ದಿನಪ್ಪ. ಹೆಂಗೋ ಬಂದ್ಬಿಟ್ಟಿದಿ, ಯಾರೇನ ಅಂದ್ಕೊ
ಇವೆಲ್ಲ ಇರ್ಲಿಲ್ಲ, ಅವ್ರಿವ್ರ ಮಾತು ಕೇಳಂತದ್ದು.
ಹಾ ಹೋಗಕ್ಕಿಲ್ಲ ಅವಾಗ. ಹ್ಮ್ ವರದಿ ಏಕ ಕಳ್ಸೋರು ತೂಗ್ಗೇರಿದಂಕ, ನನ್ ತವ್ರ ಮನೆ ತೂಗ್ಗೇರಿ ಅಲ್ದಂಕ ಕಳ್ಸೋರು.
ಹಾ,
ಮಗನ ಎತ್ಕೊಂಡು ಹಂಗೆ ಹೋಗಿ ತಿರುಗಿ ಬಂದು ಬಿಡ್ತಿದ್ವಿ.
ಹಾ.
ಎಲ್ಲೇ ಹೋದ್ರು ಗಂಡನ ಮನೆಗೆ ಒಡೆದು ಕಳ್ಸಿದ್ರು ನಮ್ಮ ಗಂಡನ ಮನೆಗೆ ಇರ್ಬೇಕಾಯ್ತು.
ಹ್ಮ್ ಮೂರ್ ದಿನಕ್ಕೊಂದು ಕೂಲಾಗ್ಲಿ ಮೂವರ್ಗೊಂದು ಬಟ್ಟೆ, ಆ ಬಟ್ಟೆ ಹಾಕೊಂಡೆ ಕೂತ್ಕೊಂತಿದ್ವಿ. ಆಗ ಬಟ್ಟೆಗಳಿರ್ಲಿಲ್ಲ ಏನಪ್ಪ.
ಗಂಡ ಒಡೆದ ಹಾಕಿದ್ರು ಗಂಡನ ಮನೆಗೆ ಇರ್ತಿದ್ದು.
ಹ್ಞೂ
ಕಾಲದಲ್ಲಿ ಗಂಡ ಹೆಂಡತಿಗೆ ಯಾಕೆ ಜಾಸ್ತಿ ಗಲಾಟೆಗಳು ಬರ್ತವೆ?
ಹ್ಮ್
ಯಾ ಏನು ಯಾವ ವಿಚಾರಕ್ಕೆ?
ಯಾವ್ದು ಹಿಂಗೆ ಹುಷಾರಿಲ್ಲಪ್ಪ.
ಹ್ಮ್.
ಆ ಹುಷಾರಿಲ್ದಂಗೆ ಬರ್ತಾರ. ಹಾ ಆಯ ಮನೇಲಿ ಕೊಡು, ದಿಯ ಮನೇಲಿ ಕೊಡು, ಹೋದ.
ಹೌದೌದು, ಹೇಳಿಕೆ ಮಾತಿಂದ.
ಹೇಳಿಕೆ ಮಾತುಗಳಿಂದ.
ಹಾ ಹ್ಞೂ
ಅವತ್ತಿನ ಕಾಲದಲ್ಲಿ ಇರ್ಲಿಲ್ಲ, ಇದ್ರೂ ಕೂಡ ನಾವು ಕೇಳ್ತಿರ್ಲಿಲ್ಲ.
ಹ್ಞೂ ಇವಾಗ
ಇವತ್ತಿನ ಕಾಲದಲ್ಲಿ ಹೇಳಿದ್ ಸಾಕು ಕೇಳ್ಕೊಂಡು ಮನೆ ಹಾಳು ಮಾಡ್ಕೊಂತೀವಿ.
ಹ್ಞೂ ಇವಾಗ ಯಾವ್ದು ಏನ್ ಹೇಳ್ತಾರೋ ಅಲ್ಲಿಗೆ ಹೋಗ್ಬೇಕು.
ಹ್ಮ್.
ಹಾ ಏ ನಡಿ ಅಲ್ಲಿ ಅಲ್ಲಿಗೆ ಅಂದ್ರೆ ಅಲ್ಲಿಗೆ ಹೋಗ್ತಾರೆ. ಇವಾಗ ಏನ್ ಮಾಡ್ಬೇಕು?
ಇವತ್ತಿನ ಕಾಲಕ್ಕೆ ನಾನು ಹೇಳೋದು, ಇವತ್ತು ಎಲ್ರ ಕೈಗೂ ದುಡ್ಡು ಸಿಗ್ತದೆ, ಹೆಣ್ಮಕ್ಳು ಹೆಂಡತಿಗೂ ಸಿಗ್ತದೆ, ಗಂಡಗೂ ಸಿಗ್ತದೆ ದುಡ್ಡು.
ಹ್ಮ್ ಹ್ಮ್
ಆ ದುಡ್ಡು ಸಿಕ್ಕಿದ್ಮೇಲೆ ಗಂಡ ಯಾವ ಲೆಕ್ಕ, ಹೆಂಡತಿ ಯಾವ ಲೆಕ್ಕ ಅಲ್ವಾ?
ಹ್ಮ್ ಹ್ಮ್
ಅರ್ಥ ಆಗಿದೆ ನಿನ್ನ ಹತ್ರ ಮಾತಾಡಿದಾಗ.
ಹ್ಮ್
ಅವತ್ತಿನ ಕಾಲದ ಗಂಡ ಗಂಡ ಹೆಂಡತಿಗೂ ಇವತ್ತಿನ ಕಾಲದ ಗಂಡ ಹೆಂಡತಿಗೆ ಏನೈತೆ ಅಂದ್ರೆ, ಅವತ್ತಿನ ಕಾಲದ ಗಂಡ ಹೆಂಡತಿ ಮಾನಕ್ಕ ಎದುರ್ತಿದ್ರು.
ಹ್ಮ್ ಹ್ಮ್
ಇವತ್ತು ದುಡ್ಡೈತೆ, ಮಾನಕ್ಕೆ ಎದುರಲ್ಲ.
ನಿನಗೂ ನಂಗೆ ಸಂಬಂಧನೇ ಇಲ್ಲ ಅಂತಾರೆ.
ಹಾ, ಹೌದು.
ಹಾ, ಅದೇ ಅದೇ ಆಗಿರೋದಿಲ್ಲಿ. ದುಡ್ಡು ಬಂದದಿಲ್ಲಿ ಮೇನು. ನೋಡಿ ತಿಳ್ಕೊಳ್ಳಿ, ಗಂಡ ಹೆಂಡತಿ ಮಧ್ಯೆ ಇವತ್ತು ದುಡ್ಡು ಬಂದದೆ, ಅವತ್ತು ಮಾನ ಬಂದಿತ್ತು, ಇವತ್ತು ದುಡ್ಡು ಬಂದದೆ.
ಹಾ ಹ್ಮ್ ದುಡ್ಡು ಇವಾಗ ನಿನಗೂ ನಂಗೆ ಸಂಬಂಧನೇ ಇಲ್ಲ, ಹೋಗಲಿ ನಡಿ ಬರ್ದ್ಕೊತೀನಿ ಅಂತಾರೆ. ಏನ್ ಮಾಡ್ತೀಯ? ನಮ್ಮ ಸುದ್ದಿ ಹೇಳ್ತೀನಿ ಅಪ್ಪ ಹಿಂಗೇನೆ
ಡೈವರ್ಸ್ ಬರ್ಕೊಡ್ತೀನಿ ಅಂದ್ರೆ ಅವತ್ತಿನ ಕಾಲದ ಗಂಡ ಹೆಂಡತಿ ಇವತ್ತಿನ ಕಾಲದ ಗಂಡ ಹೆಂಡತಿ ಮಧ್ಯೆ ಏನ್ ಬಂದದೆ ಅಂತ ಗೊತ್ತಾಯ್ತು. ಅವತ್ತು ಮಾನ, ಇವತ್ತು ದುಡ್ಡು.
ಅಪ್ಪ. ಅವಾಗ ಮಾನಕ್ ಒದ್ಲಾಡವ್ರಪ್ಪ, ಇವಾಗ ನಿನಗೆ ನನ್ಗೆ ಸಂಬಂಧನೇ ಇಲ್ಲ ಅಂತಾರೆ.
ಹ್ಮ್.
ಏನ್ ಮಾಡ್ತೀಯ?
ದುಡ್ಡು ಕೇಳಿಸ್ಕೊಳ್ಳಿ, ದುಡ್ಡು ಬಂದ್ಬಿಟ್ಟು ಇವತ್ತು ಗಂಡ ಹೆಂಡತಿಗೆ ನೀನಲ್ರಿ ಇನ್ನೊಬ್ಳು, ನೀನಲ್ರಿ ಇನ್ನೊಬ್ಬ.
ಹ್ಮ್ ಈಗ ಅದೊಂದು ಆಯಮ್ಮನ ಆ ಕಡೆ ಹೋಗಿ ನಗ್ತಿದ್ಲ, ಈ ಅಪ್ಪನ ಈ ಕಡೆ ಬಂತು.
ಹ್ಮ್.
ಹೋ ಈ ಅಪ್ಪನ ನನ್ನ ಸಾಕಲ್ಲ ಅಂತ ಈ ಅಮ್ಮನಿಗೆ ಬರ್ತದೆ,
ಹ್ಮ್
ಹಾ ಹಾ.
ಈ ಅಪ್ಪನ ಅತ್ತ ಹೋಗ್ತಾನೆ ಅಂತ ನಿನಗೂ ಯಾವ ಈ ಅಮ್ಮನ ಅತ್ತ ನೋಡ್ಕೊಂಡಾಳೆ ಅಂತ ನಿನಗೂ ಗೊತ್ತ. ಆವಾಗ ತಂದಿಕ್ತಾರೆ. ಏನ್ ಮಾಡ್ತೀಯ?
ಅದೇ.
ಅಂದ್ರೆ ಒಟ್ಟಾರೆಯಾಗಿ ಇವತ್ತಿಗ ನಮ್ಗೆ ಅನ್ಕೊಳ್ಳಿ, ನಾವ್ ಹೆಂಗಿರ್ಬೇಕು, ನಾವಿಬ್ರು ಹೆಂಗಿರ್ಬೇಕು ಅಂತ ನಿಮ್ ಮನ್ಸಿಗೆ ನೀವ್ ಹೇಳ್ತೀರಾ?
ಹ್ಮ್ ಇರ್ಬೇಕಪ್ಪ.
ಅವ್ರಿಗೇನ್ ಹೇಳ್ತೀರಾ, ನಮ್ಗೇನ್ ಬುದ್ಧಿ ಹೇಳ್ತೀರಾ?
ಹೇಳ್ತಿ ಅಮ್ಮ, ನೀನು ಎಷ್ಟೊತ್ತು ಯಾರೇನ ಅನ್ಕೊಂಡ್ಲಿ, ನೀನು ಮಾತ್ರ ನಿಮ್ಮ ಯಜಮಾನಪ್ಪನ ಬಿಡಬೇಡ. ಆ ಒಬ್ಬಳ ಮಗಳು ಅಂತೀಯ, ಆಯಪ್ಪನು ಹೆಂಗ್ ನೋಡ್ಕೊಂತಾನೆ ನೋಡು.
ಹ್ಮ್.
ನಾನು ಯಾರ ಕಡಮ್ಮ ಹಾಗಿದ್ದೀನಿ, ನಾನು ನೀನ್ ಇದಾನ ಸಂತೋಷವಾಗಿ ಅಂದ್ರೆ ನಿನ್ ಸಂಸಾರ ನೋಡಮ್ಮ ಅಷ್ಟು ಮಾತ್ರ ಮಾಡಿ ಮಕ್ಕಳಾದ್ರೂ ಕೂಡ ಯಾರನ್ನೇನೋ ಅಂದ್ಕೊಂಡ್ಲಿ, ಮತ್ತೇನ ಅನ್ಕೊಂಡ್ಲಿ, ಮಾವನ್ ಕೇಳಿಸ್ಲೇ ಇಲ್ಲ ಅಂತಂದಮ್ಮ.
ಹ್ಮ್.
ನಾನು ಕೇಳಿಸ್ಲಿಲ್ಲ. ಆಗ ಮಾಡ್ತಾ ಇರೋದು ಮಕ್ಕಳಾಗೋದಂಕ.
ಹಾ, ಹೌದು.
ಮಕ್ಕಳಾದ್ಮೇಲೆ ಅಯ್ಯೋ ಬಿಡು, ಮಕ್ಕಳಾದ್ರು ಮದುವೆ ಆದ್ರು ಸಾಕೊಂಡಿದ ನನ್ ನಮ್ಮ ಎಲ್ಲ ಬೈಕೊಂಡ್ ಬೇಡ ಬೈಕ ಬೈಕ.
ಹ್ಮ್. ಇಲ್ಲ ಇಲ್ಲ ಅಮ್ಮ, ಅದ್ ನಿಜ ಸತ್ಯ.
ಅವ್ರಿಗೆ ಹೇಳಿದ್ರಮ್ಮ ನಮ್ಗೆ ಯಾವ ನಾವ್ ಯಾವ ತರ ಇರ್ಬೇಕಮ್ಮ?
ನೀವು ನೀನು ಇರ್ಬೇಕಪ್ಪ, ನಮ್ಮ ನಿಮ್ಮ ತಾಯಿನೂ ನೋಡ್ಕೊಳ್ಬೇಕು, ನಿಮ್ಮ ತಂದೆನೂ ನೋಡ್ಕೊಳ್ಬೇಕು, ಅಚ್ಚುಕಟ್ಟಾಗಿ ನೀನು ಇರ್ಬೇಕು, ಆಯಮ್ಮನೂ ಇರ್ಬೇಕು. ಅಚ್ಚುಕಟ್ಟಾಗಿ ಇದ್ದೇನಪ್ಪ. ಹ್ಮ್ ಆಯಮ್ಮನಿತ್ತೆ ನಾನಿತ್ತೆ ನೀನಿತ್ತೆ ಅಂದ್ರೆ
ಹಾ.
ತುಂಬಾ
ಅಲ್ಲ ಬೈಕಂತೀನ.
ಇಲ್ಲ ಇಲ್ಲ ಹಂಗೆ.
ಇಲ್ಲ, ಖುಷಿ ಆಯ್ತು ಅಜ್ಜಿ, ಏನಾದ್ರು ಖುಷಿ ಆಯ್ತು, ಖುಷಿ ಆಯ್ತು ಮಾತಾಡಿ. ಆ ವೀಕ್ಷಕರೇ, ಇವತ್ತು ನಮ್ಮ ನಾರಾಯಣಮ್ಮನವರ ರೈತ ಮಹಿಳೆ ಇವತ್ತು ಏನು ಇಲ್ಲದೆ ಕಷ್ಟಪಟ್ಟು ದುಡ್ದು ಸೌದೆ ಮಾರಿ, ಹೊಂಗೆಕಾಯಿ ಮಾರಿ ಇವತ್ತು ಆಸ್ತಿ ಸಂಪಾದನೆ ಮಾಡಿ ಒಂಬತ್ತು ಜನ ಮಕ್ಕಳನ್ನ ಎತ್ತು ಐದ್ ಜನಕ್ಕೆ ಆಸ್ತಿ ಕೊಟ್ಟು ನಾಲ್ಕು ಜನ ಹೆಣ್ಮಕ್ಳಿಗೆ ಮದುವೆ ಮಾಡಿ ಇವತ್ತು ಈಗ್ಲೂ ಕೂಡ ಒಂದು ಆ, ವಯಸ್ಸಾಗಿದ್ರು ಕೂಡ ಬಿಸಿಲಲ್ಲಿ, ಉರಿಯೋ ಬಿಸಿಲಲ್ಲಿ ಮೇಕೆಗಳನ್ನ, ಅದು ಸ್ವಂತ ಮೇಕೆಗಳನ್ನ ಸಂಪಾದನೆ ಮಾಡ್ಕೊಂಡು, ಮತ್ತೆ ಅವ್ರ ಅವ್ರಿಗೆ ಆರೋಗ್ಯ ಸಮಸ್ಯೆ ಬಂದ್ರು ಕೂಡ ಅವ್ರ ಸ್ವಂತ ದುಡ್ಡಲ್ಲೇ ಖರ್ಚು ಮಾಡಿ ಅವ್ರನ್ನ ಬಗೆಹರಿಸ್ಕೊಂಡು, ಸ- ಆರೋಗ್ಯ ಸಹ ಆರೋಗ್ಯನ ಚೆನ್ನಾಗಿ ನೋಡ್ಕೊಂಡು ಇಷ್ಟ್ರ ಮಟ್ಟಿಗೆ ಇಲ್ಲಿವರೆಗೂ ಬಂದು ನಿಂತ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹಾ ಹ್ಮ್ ಹ್ಮ್ ಮಂಗ್ಯಕಾಯಿ ನೋಡಪ್ಪ.
ಒಂದು ವೀರ ವನಿತೆ ಅಂತಾನೆ ಹೇಳ್ಬೋದು ರೈತ ಮಹಿಳೆ ನಮ್ಮ ನಾರಾಯಣಮ್ಮನವರು. ಸೊ ಅವ್ರು ಹೇಳಿದ ಉದ್ದೇಶ ಇಷ್ಟೇ, ಅವತ್ತಿನ ಕಾಲದ ಗಂಡ ಹೆಂಡತಿಗಳ ಮಧ್ಯೆ ಇದ್ದಿದ್ದು ಮಾನಕ್ಕೆ ಒದ್ದಾಡ್ತಾ ಇದ್ರು, ಇವತ್ತಿನ ಕಾಲದ ಗಂಡ ಹೆಂಡತಿಗಳ ಮಧ್ಯೆ ದುಡ್ಡಿಗೆ ಒದ್ದಾಡ್ತಾ ಇದಾರೆ. ಮಾನಕ್ಕೆ ಯಾವತ್ತು ಗಂಡ ಹೆಂಡತಿ ಒದ್ದಾಡ್ತಾರೆ ಅವತ್ತಿನ ದಿನ ಗಂಡ ಹೆಂಡತಿ ಸಂಬಂಧ ಶಾಶ್ವತ ಉಳಿತದೆ.
ಹ್ಮ್
ಯಾವನು ದುಡ್ಡಿಗೋಸ್ಕರ ಬೆಲೆ ಕೊಟ್ಕೊಂಡು, ಯಾವ ಹೆಂಡತಿ ದುಡ್ಡಿಗೋಸ್ಕರ ಬೆಲೆ ಕೊಟ್ಕೊಂಡಿರ್ತಾರೆ, ಅಲ್ಲಿ ಸಂಬಂಧ ಆ ಶಾಶ್ವತವಾಗಿ ಹಾಳಾಗ್ತದೆ ಅಂತ ಒಂದು ಸಿಂಪಲ್ ಆಗಿ ಉದಾಹರಣೆ ಕೊಟ್ರು.
ಹ್ಮ್
ನಿಜವಾಗ್ಲೂ ಅರ್ಥ ಮಾಡ್ಕೊಳ್ಳಿ, ದಯವಿಟ್ಟು ನೋಡಿ, ದುಡ್ಡಿಗೋಸ್ಕರ ಪ್ರಾಮುಖ್ಯತೆ ಕೊಡಬೇಡಿ, ಮಾನಕ್ಕೋಸ್ಕರ ಪ್ರಾಮುಖ್ಯತೆ ಕೊಡಿ.
ಹ್ಮ್ ಹ್ಞೂನಪ್ಪ.
ಅವಾಗ ಗಂಡ ಹೆಂಡತಿ ಸಂಬಂಧ ಶಾಶ್ವತವಾಗಿರ್ತದೆ. ಅದಕ್ಕೋಸ್ಕರ ನಮ್ಮ ಇವತ್ತು ನಾರಾಯಣನವರು ನಮ್ಗೆ ಹೇಳಿದ್ದಾರೆ, ನಿಮ್ಗೆಲ್ಲರೂ ತಿಳಿಸ್ಕೊಟ್ಟಿದ್ದಾರೆ.
ಹ್ಮ್
ಮತ್ತೆ ಇದೇ ರೀತಿ ಸೊ ಎಲ್ಲಾ ವಿಚಾರಗಳನ್ನ ನಿಮ್ಗೆ ತಿಳಿಸ್ಕೊಡ್ತೀವಿ ನಾನು ನಮ್ಮ ಧರ್ಮಪತ್ನಿಯವರು. ಸೊ ಹಾಗಾಗಿ ದಯವಿಟ್ಟು ನಮ್ಮ ಪ್ರಪಂಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ನೋಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you.
Hmm.